ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ Vivek Kundapur. ಇವತ್ತಿನ ವಿಡಿಯೋದಲ್ಲಿ ನಾನು ಬಹಳ ಮುಖ್ಯವಾಗಿ ಟೆಲಿ ಮನಸ್ ಸಹಾಯವಾಣಿ ಕುರಿತು ತಮಗೆ ಮಾಹಿತಿಯನ್ನು ಕೊಡಲಿಕ್ಕಿದ್ದೇನೆ. ಟೆಲಿ ಮನಸ್ ಸಹಾಯವಾಣಿಗೆ ಯಾರೆಲ್ಲ ಕರೆ ಮಾಡ್ಬೋದು, ಯಾವ ಸಮಸ್ಯೆಗಳಿಗೆ ಇಲ್ಲಿ ನಿಮಗೆ ಪರಿಹಾರ ಸಿಗ್ತದೆ, ಒಂದೊಂದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಒಂದು, ಪರೀಕ್ಷೆಯ ಒತ್ತಡ. ಎರಡು, ಕೌಟುಂಬಿಕ ಸಮಸ್ಯೆ. ಮೂರು, ಮಾದಕ ವಸ್ತುಗಳ ವ್ಯಸನ. ನಾಲ್ಕು, ಜ್ಞಾಪಕ ಶಕ್ತಿ ಸಮಸ್ಯೆ. ಐದು, ಮಾನಸಿಕ ಒತ್ತಡ ಮತ್ತು ಇನ್ನಿತರ ಸಮಸ್ಯೆಗಳಿಗೂ ಕೂಡ ಇಲ್ಲಿ ನಿಮಗೆ ಪರಿಹಾರ ಸಿಗ್ತದೆ. ಈ ಒಂದು ಟೆಲಿಮನಸ್ ಸಹಾಯವಾಣಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತದೆ. ಯಾವ ಸಂದರ್ಭದಲ್ಲಿ ನೀವು ಕರೆ ಮಾಡಿದರೂ ಕೂಡ ಇವರು ರಿಸೀವ್ ಮಾಡ್ತಾರೆ. ನಿಮಗೆ ನಿಮಗೆ ಇರುವ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕೂಡ ಕೊಡ್ತಾರೆ ಸ್ನೇಹಿತರೆ. ಈ ಒಂದು ಟೆಲಿಮನಸ್ ಸಹಾಯವಾಣಿಯ ನೆರವನ್ನು ಪಡೆಯಲು ಇಚ್ಛಿಸುವವರು ಟೆಲಿಮನಸ್ ಸಹಾಯವಾಣಿ ಸಂಖ್ಯೆ ಹೇಗಿದೆ ಸ್ನೇಹಿತರೆ, ಒಂದು ನಾಲ್ಕು ನಾಲ್ಕು ಒಂದು ಆರು ಅಥವಾ ಒಂದು ಎಂಟು ಸೊನ್ನೆ ಸೊನ್ನೆ ಎಂಟು ಒಂಬತ್ತಕ್ಕೆ ಕರೆ ಮಾಡ್ಬೋದು ಸ್ನೇಹಿತರೆ. ಯಾವ ಸಮಯದಲ್ಲಿ ಕೂಡ ನೀವು ಕರೆ ಮಾಡ್ಬೋದು. ಇದು ಟ್ವೆಂಟಿ ಫೋರ್ ಇಂಟು ಕೆಲಸ ಮಾಡ್ತದೆ. ಹಾಗೆಯೇ ಈ ಒಂದು ಕಾರ್ಮಿಕ ಇಲಾಖೆಯ ಟೆಲಿಮನಸ್ ಸಹಾಯವಾಣಿಯ ಸೌಲಭ್ಯವನ್ನು ಎಲ್ಲರೂ ಪಡೆಯುವಂತಾಗಲಿ. ನಿಮ್ಮ ಸ್ನೇಹಿತರ ಜೊತೆ ಕೂಡ ಹಂಚಿಕೊಳ್ಳಿ, ಹೆಚ್ಚಿನ ಜನರಿಗೆ ಕೂಡ ಇದರ ಮಾಹಿತಿಯನ್ನು ಹಂಚಿಕೊಳ್ಳಿ ಅಂತ ಹೇಳುತ್ತಾ ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತಿದ್ದೇನೆ.